ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಪ್ರಸ್ತುತ ದಿನಗಳಲ್ಲಿ ವಿಮಾನ ಪ್ರಯಾಣ ಸಾಮಾನ್ಯ ಜನರಿಗೂ ಕೂಡ ಅನಿವಾರ್ಯವಾಗ್ತಾ ಇದೆ. ಆದ್ರೆ ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರನ್ನ ನಡೆಸ್ಕೊಳ್ತಾ ಇರುವಂತ ರೀತಿ ಹಾಗೂ ಅವರು ವಿಧಿಸ್ತಾ ಇರುವಂತ ನಿಯಮಗಳ ಬಗ್ಗೆ ಈಗ ದೇಶಾದ್ಯಂತ ದೊಡ್ಡ ಚರ್ಚೆ ಶುರುವಾಗಿದೆ. ಸಂಸತ್ತಿನಲ್ಲಿ ಎಎಪಿ ಸಂಸದ raghavchadda ಅವರು ವಿಮಾನಯಾನ ಸಂಸ್ಥೆಗಳ ದ್ವಂದ್ವ ನೀತಿಯನ್ನ ಪ್ರಶ್ನಿಸುವ ಮೂಲಕ ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ. ಪ್ರಯಾಣಿಕರ ಒಂದು ಕೆಜಿ ಹೆಚ್ಚುವರಿ ಲಗೇಜ್ಗೆ ಸಾವಿರಾರು ರೂಪಾಯಿ ದಂಡ ವಸೂಲಿ ಮಾಡುವಂತಹ ಸಂಸ್ಥೆಗಳು ವಿಮಾನ ಗಂಟುಗಂಟ್ಲೆ ವಿಳಂಬವಾದಾಗ ಪ್ರಯಾಣಿಕರಿಗೆ ನಯಾ ಪೈಸಾ ಪರಿಹಾರ ನೀಡೋದಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಯೋಚನೆ ಆಲೋಚನೆ ಎಲ್ಲರಲ್ಲೂ ಕೂಡ ಪ್ರಶ್ನೆ ಮಾಡುವಂತೆ ಮಾಡಿರುವಂತದ್ದು. raghavchadda ಅವರು ನಾಗರಿಕ ವಿಮಾನಯಾನ ಸಚಿವರನ್ನ ಉದ್ದೇಶಿಸಿ ಮಾತನಾಡಿ, ವಿಮಾನಯಾನ ಕ್ಷೇತ್ರದಲ್ಲಿ ಹೊಣೆಗಾರಿಕೆಯು ಕೇವಲ ಒಂದು ಕಡೆಯಿಂದ ಮಾತ್ರ ಇರಬಾರ್ದು ಅಂತ ಹೇಳಿ ವಾದ ಮಾಡಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ಹೋಗುವಂತ ಪ್ರಯಾಣಿಕರಿಗೆ ಒಂದು ಕೆಜಿ ಬ್ಯಾಗೇಜ್ ಜಾಸ್ತಿ ಆದ್ರೂ ಕೂಡ ವಿಮಾನಯಾನ ಸಂಸ್ಥೆಗಳು ಬಿಡೋದಿಲ್ಲ, ತಕ್ಷಣವೇ ಭಾರಿ ಮೊತ್ತದ ಹಣ ವಸೂಲಿ ಮಾಡ್ತಾರೆ, ಫೈನ್ ಹಾಕ್ತಾರೆ. ಆದ್ರೆ ಅದೇ ಏರ್ಲೈನ್ ಸಂಸ್ಥೆಗಳು ತಾಂತ್ರಿಕ ಕಾರಣವಾದಾಗ ಅಥವಾ ಈ ರೀತಿ ಸಮಸ್ಯೆಗಳಾದಾಗ, ನಿರ್ವಹಣಾ ಲೋಪದೋಷಗಳು ಕಂಡು ಬಂದಾಗ ವಿಮಾನವನ್ನ ಇವರು ಗಂಟು ಗಂಟ್ಲೆ ವಿಳಂಬ ಮಾಡಿ ಬಿಡ್ತಾರೆ. ಆದ್ರೆ ಪ್ರಯಾಣಿಕರು ಅದರಿಂದ ನೋವನ್ನ ಅನುಭವಿಸಿರ್ತಾರೆ, ನಷ್ಟವನ್ನ ಅನುಭವಿಸಿರ್ತಾರೆ. ಆದ್ರೆ ಈ ನಷ್ಟಕ್ಕೆ ಯಾರು ಪರಿಹಾರ ಕೊಡ್ತಾರೆ, ಯಾರು ಹೊಣೆ ಅಂತ ಹೇಳಿ ಕೇಳಿದಾಗ ಇದೀಗ ಈ ಪ್ರಶ್ನೆ ದೇಶದ ಎಲ್ಲರಲ್ಲೂ ಕೂಡ ಪ್ರಶ್ನೆಯನ್ನ ಮೂಡಿಸ್ತಾ ಇರುವಂತದ್ದು. ಇನ್ನು ಪ್ರಯಾಣಿಕರ ಹಕ್ಕುಗಳನ್ನ ರಕ್ಷಿಸುವ ನಿಟ್ಟಿನಲ್ಲಿ raghavchadda ಅವರು ಒಂದು ಮಹತ್ವದ ಸಲಹೆಯನ್ನ ಕೂಡ ಸರ್ಕಾರದ ಮುಂದಿಟ್ಟಿದ್ದಾರಂತೆ. ವಿಮಾನಯಾನ ಸಂಸ್ಥೆಗಳು ವಿಳಂಬ ಮಾಡುವಂತ ಪ್ರತಿ ಗಂಟೆಗೂ ಪ್ರಯಾಣಿಕರಿಗೆ ಕಾಲಮಿತಿಯ ಆಧಾರದ ಮೇಲೆ ಸ್ಪಷ್ಟವಾದ ಪರಿಹಾರವನ್ನ ನೀಡಬೇಕು, ಅಂತ ವ್ಯವಸ್ಥೆ ಜಾರಿಗೆ ತರಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ವಿಮಾನ ವಿಳಂಬವಾದಾಗ ಪ್ರಯಾಣಿಕರ ಸಮಯ ಮತ್ತು ಹಣ ಎರಡೂ ಕೂಡ ವ್ಯರ್ಥವಾಗಬಾರದು. ಹೀಗಿರುವಾಗ ಸಂಸ್ಥೆಗಳು ಕೇವಲ ಕ್ಷಮೆ ಕೇಳಿ ಸುಮ್ಮನಾಗುವುದರ ಬದಲಾಗಿ ಆರ್ಥಿಕವಾಗಿ ಉತ್ತರದಾಯವಾಗಿ ಅವರಿಗೆ ಒಂದಿಷ್ಟು ಪರಿಹಾರ ಸಿಗಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಈಗಾಗಲೇ ವಿಮಾನಯಾನ ಕ್ಷೇತ್ರದಲ್ಲಿ ಖಾಸಗಿ ಕಂಪನಿಗಳ ಹಾವಳಿ ಕೂಡ ಹೆಚ್ಚಾಗಿದ್ದು, ಪ್ರಯಾಣಿಕರ ಸುರಕ್ಷತೆ ಮತ್ತು ಸೌಲಭ್ಯಗಳಿಗಿಂತ ಹೆಚ್ಚಾಗಿ ಲಾಭಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗ್ತಾ ಇದೆ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೆಚ್ಚಿನ ಮಹತ್ವ ಪಡೆದುಕೊಳ್ತಾ ಇದೆ ಈ ನಿಟ್ಟಿನಲ್ಲಿ. ಇನ್ನು ಕೇಂದ್ರ ಸರ್ಕಾರ ವಿಮಾನಯಾನ ಸಂಸ್ಥೆಗಳ ಈ ಏಕಮುಖ ನಿಯಮಗಳಿಗೆ ಬ್ರೇಕ್ ಹಾಕಬೇಕು, ಪ್ರಯಾಣಿಕರಿಗೆ ಸ್ನೇಹಮಯಿ ಕಾನೂನುಗಳನ್ನ ಜಾರಿಗೆ ತರಬೇಕು ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದ್ ವೇಳೆ ಈ ನಿಯಮ ಜಾರಿ ಬಂದ್ರೆ ವಿಮಾನಯಾನದ ಸಂಸ್ಥೆಗಳು ಅನಗತ್ಯ ವಿಳಂಬ ಮಾಡೋದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕಾಗತ್ತೆ. ಹಾಗೇನಾದ್ರೂ ಯೋಚನೆ ಮಾಡಿದ್ರು ಕೂಡ ಹತ್ತಾರು ಬಾರಿ ಯೋಚಿಸ್ಬೇಕಾಗತ್ತೆ. ಆ ರೀತಿಯಾಗಿ ತರಬೇಕು ಅನ್ನುವಂಥದ್ದು ಚಡ್ಡಾ ಅವರ ವಾದ. ಇದಿಷ್ಟು ಹೊತ್ತಿನ ಸುದ್ದಿ ವಿಶೇಷ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.